ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂಬತ್ತನೇ ತರಗತಿಯ ಟಾಪ್ ಫಿಫ್ಟಿ ಕ್ವೆಶನ್ ಆ್ಯಂಡ್ ಆನ್ಸರ್ಸ್ನ ಇವತ್ತಿನ ವಿಡಿಯೋದಲ್ಲಿ ತೊಗೊಂಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ನೆಕ್ಸ್ಟ್ ಬರ್ತಕ್ಕಂತಹ ಅಂದರೆ ನೆಕ್ಸ್ಟ್ ಮಂತ್ ಡಿಸೆಂಬರ್ ಏಳನೇ ತಾರೀಕಿಗೆ ಆಗ್ತಕ್ಕಂತಹ T E T paper one and paper two ಎರಡೂ ಪರೀಕ್ಷೆಗಳಿಗೂ ಕೂಡ ಈ ವಿಡಿಯೋ ಅನುಕೂಲ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಕೆಳಗಿನವುಗಳಲ್ಲಿ ಲ್ಯಾಟಿನ್ನಿಂದ ಪಡೆದ ಚಿಹ್ನೆಯನ್ನ ಹೊಂದಿರುವ ಧಾತು ಯಾವುದು ಅಂತ ಕೇಳಿದ್ದಾರೆ. ಸೊ ಲ್ಯಾಟಿನ್ನಿಂದ ಪಡೆದಂತಹ ಒಂದು ಚಿಹ್ನೆಯನ್ನ ಹೊಂದಿರತಕ್ಕಂತಹ ಧಾತು ಯಾವುದು ಅಂತ ಕೇಳಿರೋದು. ಸೊ ನಾನು ಪದೇ ಪದೇ ಆಪ್ಷನ್ಸ್ನ ಓದಕ್ಕೆ ಹೋಗಲ್ಲ, ಸೊ ಆನ್ಸರ್ನ ಡೈರೆಕ್ಟಾಗಿ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇ ಆಯ್ಕೆ ಬಂದ್ಬಿಟ್ಟು ಕಬ್ಬಿಣ ಅನ್ನೋದೇನಿದೆ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆ, ದ್ರವ್ಯವನ್ನು ಈ ಆಧಾರದ ಮೇಲೆ ಘನ, ದ್ರವ ಮತ್ತು ಅನಿಲಗಳಾಗಿ ವರ್ಗೀಕರಿಸಬಹುದು. ಯಾವ ಆಧಾರದ ಮೇಲೆ ವರ್ಗೀಕರಣ ಮಾಡಬಹುದು ಅನಿಲಗಳನ್ನ ಅಂತ ಹೇಳಿ. ಸೊ ಆಪ್ಷನ್ ಸಿ, ದ್ರವ್ಯಗಳ ಕಣಗಳ ಜೋಡಣೆಯ ಒಂದು ಕಾರಣದಿಂದ ದ್ರವ್ಯವನ್ನ ನಾವು ಘನ, ದ್ರವ, ಅನಿಲ ಅಂತ ಹೇಳಿ ನಾವು ಮೂರು ವಿಧಗಳಾಗಿ ಡಿವೈಡ್ ಮಾಡ್ಕೋತೀವಿ. ಸೊ ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ನಾ ಮೂರನೇ ಒಂದು ಪ್ರಶ್ನೆ, ಇವುಗಳಲ್ಲಿ ಪೊರೆ ರಹಿತ ಕಣದಂಗ ಯಾವುದು ಅಂತ ಕೇಳಿದ್ದಾರೆ. ಸೊ ಪೊರೆ ರಹಿತ ಕಣದಂಗ ಯಾವುದು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ರೈಬೋಸೋಮು ಏನಿದೆ ಇದನ್ನ ನಾವು ಪೊರೆ ರಹಿತ ಕಣದಂಗ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಪೊರೆ ರಹಿತ ಕಣದಂಗ ಆಗಿರೋದ್ರಿಂದ ರೈಬೋಸೋಮ್ ಇದಕ್ಕೆ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಒಂದು ಪ್ರಶ್ನೆ, ನೀರು ಕುದಿಯುವ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಸ್ಟೇಟ್ಮೆಂಟ್ ರಾಂಗ್ ಆಗಿದೆ ನೀರು ಒಂದು ಕುದಿತಕ್ಕಂತಹ ಒಂದು ಆ ಪ್ರೊಸೀಜರ್ಗೆ ರಿಲೇಟೆಡ್ ಆಗಿ ಅಂತ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ಅಥವಾ ಆಪ್ಷನ್ ಬಿ, ನೀರಿನ ತಾಪವು ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ತಲುಪುತ್ತದೆ ಅನ್ನೋದು ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಐದನೇ ಪ್ರಶ್ನೆ ನೋಡಿ, ಎಂ ಶೆಲ್ನಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳು ಆಕ್ರಮಿಸಿಕೊಂಡಿವೆ ಅಂತ ಕೇಳಿದ್ದಾರೆ. ಸೊ ಫಿಫ್ತ್ ಕ್ವೆಶನ್ ಬಂದ್ಬಿಟ್ಟು ಎಂ ಶೆಲ್ನಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳು ಆಕ್ರಮಿಸಿಕೊಂಡಿದೆ ಅನ್ನೋದು ಕ್ವೆಶನ್ನು. ಸೊ ಇದಕ್ಕೆ ಆಪ್ಷನ್ ಸಿ ಹದಿನೆಂಟು ಶೆಲ್ಗಳು ಸಾರಿ ಹದಿನೆಂಟು ಎಲೆಕ್ಟ್ರಾನ್ಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಆರನೇ ಒಂದು ಪ್ರಶ್ನೆ, ಪರಮಾಣುವಿನ ಕೆ ಕವಚ ಮತ್ತು ಎಲ್ ಕವಚಗಳಲ್ಲಿ ಒಂದೇ ಸಂಖ್ಯೆಯ ಎಲೆಕ್ಟ್ರಾನ್ಗಳನ್ನು ಹೊಂದಿರುವಂತಹ ಒಂದು ಪರಮಾಣು ಯಾವುದು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ನೋಡಿ ಇಲ್ಲಿ ಹೈಡ್ರೋಜನ್, ಹೀಲಿಯಂ, ಬೆರಿಲಿಯಂ, ಆಕ್ಸಿಜನ್ ಅಂತ ನಾಲ್ಕು ಆಯ್ಕೆಗಳಿದಾವೆ. ಸೊ ಇದಕ್ಕೆ ಆಪ್ಷನ್ ಸಿ ನೋಡಿ ಇಲ್ಲಿ ಬೆರಿಲಿಯಂ ಅನ್ನೋದು ಆನ್ಸರ್ ಆಗುತ್ತೆ. ಪರಮಾಣುವಿನ ಕೆ ಮತ್ತು ಎಲ್ ಕವಚಗಳಲ್ಲಿ ಒಂದೇ ಸಂಖ್ಯೆಯ ಎಲೆಕ್ಟ್ರಾನ್ಗಳನ್ನ ಹೊಂದಿರತಕ್ಕಂತಹ ಒಂದು ಪರಮಾಣು ಅಂತ ಬಂದಾಗ ಆಪ್ಷನ್ ಸಿ ಬೆರಿಲಿಯಂ ಆನ್ಸರ್. ಏಳನೇ ಒಂದು ಪ್ರಶ್ನೆ, ಮಳೆಗಾಲದಲ್ಲಿ ಮೇಲ್ಛಾವಣಿಯ ನೀರನ್ನ ಮಳೆ ಮೇಲ್ಛಾವಣಿಯ ನೀರನ್ನ ಮಳೆ ಕೊಯ್ಲು ವಿಧಾನದಿಂದ ಸಂಗ್ರಹಿಸಿ ಕೆಳಗಿನ ಈ ಸಂದರ್ಭದಲ್ಲಿ ಬಳಸಬಹುದು. ಸೊ ಮಳೆ ಬಂದಾಗ ಮೇಲ್ಛಾವಣಿಗಳಲ್ಲಿ ನೀರನ್ನ ನಾವು ಸ್ಟೋರ್ ಮಾಡಿ ಯಾವ ಸಂದರ್ಭಗಳಲ್ಲಿ ನಾವು ಬಳಸಬಹುದು ಅನ್ನೋದು ಕ್ವೆಶನ್ನು. ಸೊ ಈ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಡಿ ಎಲ್ಲವೂ ಸಹ ಅನ್ನೋದು. ಸೊ ಶಾಲೆಯ ಒಂದು ಕೈತೋಟಕ್ಕೆ ಕೈತೋಟಕ್ಕೆ ಕೂಡ ಬಳಸ್ಬೋದು, ಶಾಲೆಯ ಶೌಚಾಲಯಕ್ಕೆ ಶೌಚಾಲಯಕ್ಕೆ ಕೂಡ ಬಳಸ್ಬೋದು, ಶಾಲೆಯ ಆವರಣವನ್ನು ಸ್ವಚ್ಛಗೊಳಿಸೋದಕ್ಕೂ ಕೂಡ ನಾವು ಬಳಸ್ಬೋದು. ಸೊ ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ, ಘನಗಳ ದ್ರವಣ ಬಿಂದು ಅಥವಾ ದ್ರವಗಳ ಕುದಿಯುವ ಬಿಂದುವಿನ ಒಂದು ಪ್ರಾಮುಖ್ಯತೆ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಏನು ಇಂಪಾರ್ಟೆನ್ಸ್ ಇದ್ರದ್ದು ಅಂತ. ಸೊ ಆಪ್ಷನ್ ಸಿ ನೋಡಿ, ಇಲ್ಲಿ ಎ ಮತ್ತೆ ಎರಡು ಕೂಡ ಸರಿಯಾಗಿದೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಇದು ಏನಾಗುತ್ತೆ, ವಸ್ತುಗಳ ಒಂದು ಕಣಗಳ ಜೋಡಣೆ ತೀವ್ರತೆಯನ್ನು ಇಂಡಿಕೇಟ್ ಮಾಡುತ್ತೆ, ಇದು ವಸ್ತುಗಳ ಒಂದು ಶುದ್ಧತೆಯನ್ನು ಸೂಚಿಸುತ್ತೆ. ಸೊ ಹಾಗಾಗಿ ಆಪ್ಷನ್ ಒಂದು ಮತ್ತು ಆಪ್ಷನ್ ಎರಡು ಎರಡು ಕೂಡ ಸರಿಯಾಗಿದೆ. ಸೊ ಆಪ್ಷನ್ ಮೂರು ಆನ್ಸರ್ ಆಗುತ್ತೆ ಇದಕ್ಕೆ. ನೆಕ್ಸ್ಟ್ ಒಂಬತ್ತನೇ ಒಂದು ಪ್ರಶ್ನೆ, ಬೇಸಿಗೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಸಂಗ್ರಹಿಸಿಟ್ಟ ನೀರು ತಂಪಾಗಿರಲು ಕಾರಣವಾದ ಪ್ರಕ್ರಿಯೆ ಏನು ಅಂತ. ಸೊ ಸಮ್ಮರ್ ಟೈಮಲ್ಲಿ ಏನಾಗುತ್ತೆ, ಈ ಪಾಟ್ ಮಡ್ ಪಾಟ್ ಇರುತ್ತಲ್ಲ, ಮಡಿಕೆನಲ್ಲಿ ನಾವು ನೀರನ್ನು ಸ್ಟೋರ್ ಮಾಡಿಟ್ಟಾಗ ಅದೇನಾಗುತ್ತೆ, ತಣ್ಣಗಿರುತ್ತೆ ಯಾವಾಗಲೂ ಕೂಡ. ಸೊ ಇದಕ್ಕೆ ಏನು ಕಾರಣ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ ಡಿ ಆವೀಕರಣ ಅನ್ನೋದು ಆನ್ಸರ್ ಆಗುತ್ತೆ. ಸೊ ವಿಸರಣೆ ಅಲ್ಲ, ಕರಗುವಿಕೆ ಅಲ್ಲ, ಅಭಿಸರಣೆ ಅಲ್ಲ. ಸೊ ಆಪ್ಷನ್ ಡಿ ಆವೀಕರಣ is the right answer. Next ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ರಾಶಿ ಸಂರಕ್ಷಣಾ ನಿಯಮವನ್ನ ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಲೆವೋಸಿಯರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಹನ್ನೊಂದನೇ ಒಂದು ಪ್ರಶ್ನೆ, ಸೋಡಿಯಂನ ಪರಮಾಣು ಚಿಹ್ನೆ ಯಾವುದು? ಸೋಡಿಯಂನ ಒಂದು ಪರಮಾಣು ಸಿಂಬಲ್ ಅಥವಾ ಪರಮಾಣು ಚಿಹ್ನೆ ಏನು ಅನ್ನೋದು. So option A N A ಅನ್ನೋದು ಸರಿಯಾಗಿರುವಂತಹ ಆಯ್ಕೆ ಆಗುತ್ತೆ ಅಥವಾ ಉತ್ತರ ಆಗುತ್ತೆ. ಸೊ ಸೋಡಿಯಂನ ಪರಮಾಣು ಚಿಹ್ನೆ ಬಂದ್ಬಿಟ್ಟು N A. So option B. Next ಹನ್ನೆರಡನೇ ಪ್ರಶ್ನೆ, ಒಂದು ವಸ್ತು ಕಾರ್ಬನ್ ಮತ್ತು ಆಕ್ಸಿಜನ್ಗಳಿಂದ ರಚನೆಯಾಗಿದ್ದು ಅದರ ಒಂದು ಅಣುಸೂತ್ರ ಸಿ ಒ ಟು ಆಗಿದೆ, ಹಾಗಾದರೆ ಆ ಒಂದು ವಸ್ತು ಯಾವುದು ಅಂತ ಕೇಳಿದ್ದಾರೆ. ಸೊ ಸಿ ಒ ಟು ಅಂತಂದ್ರೆ ಅದು ಅದನ್ನ ನಾವು ಏನಂತ ಹೇಳಿ ಕರಿತೀವಿ ಅಂತ, ಆ ವಸ್ತು ಯಾವುದು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಸಂಯುಕ್ತ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಸಿ ಒ ಟು ಅಂತ ಹೇಳಿದ್ರೆ ಆ ವಸ್ತುವನ್ನು ನಾವು ಸಂಯುಕ್ತ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಬಿ. ಆ ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ, ದ್ರವ್ಯದ ಮೂರು ಸ್ಥಿತಿಗಳಲ್ಲಿ ದ್ರವಗಳು ಮತ್ತು ಅನಿಲಗಳು ಹೊಂದಿರುವಂತಹ ಒಂದು ಸಾಮಾನ್ಯ ಗುಣ ಯಾವುದು? ದ್ರವ್ಯದ ಮೂರು ಸ್ಥಿತಿಗಳಲ್ಲಿ ದ್ರವಗಳು ಮತ್ತೆ ಅನಿಲಗಳು ಹೊಂದಿರತಕ್ಕಂತಹ ಒಂದು ಕಾಮನ್ ಗುಣ ಏನು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ ಎ ನೋಡಿ, ಹರಿಯುತ್ತವೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ದ್ರವ ಅಥವಾ ಲಿಕ್ವಿಡ್ ಏನಾಗುತ್ತೆ, ಅದು ಫ್ಲೋ ಆಗುತ್ತೆ, ಹರಿ ಹರಿಯುತ್ತೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹದಿನಾಲ್ಕನೇ ಒಂದು ಪ್ರಶ್ನೆ, ಗಾಳಿಯಲ್ಲಿ ಆರ್ದ್ರತೆಯ ಪ್ರಮಾಣ ಹೆಚ್ಚಾಗಿದ್ದಾಗ ಆವೀಕರಣದ ದರ ಏನಾಗುತ್ತೆ, ಹೇಗೆ ಏನ್ ಏನಿರುತ್ತೆ ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ಆಪ್ಷನ್ ಎ ಕಡಿಮೆಯಾಗುತ್ತದೆ. ಸೊ ಗಾಳಿಯಲ್ಲಿ ಆರ್ದ್ರತೆಯ ಪ್ರಮಾಣ ಹೆಚ್ಚಾದಾಗ ಆವೀಕರಣದ ದರ ಏನಾಗುತ್ತೆ? ಆಬ್ವಿಯಸ್ಲಿ ಕಡಿಮೆಯಾಗ್ತಾ ಹೋಗುತ್ತೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಹದಿನೈದನೇ ಪ್ರಶ್ನೆ, ಕೆಲವು ಪದಾರ್ಥಗಳನ್ನ ಅವುಗಳ ಕಣಗಳ ಆಕರ್ಷಣಾ ಶಕ್ತಿಗಳ ಹೆಚ್ಚುತ್ತಿರುವ ಕ್ರಮದಲ್ಲಿ ವರ್ಗೀಕರಿಸಲಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಕ್ರಮದಲ್ಲಿದೆ? ಅದೇ ಆರ್ಡರ್ ವೈಸ್ ಕೊಟ್ಟಿದ್ದಾರೆ. ಸೊ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಯಾವುದು ಆರ್ಡರ್ ವೈಸ್ ಕರೆಕ್ಟ್ ಆಗಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಸಿ ನೋಡಿ, ಇಲ್ಲಿ ಸಾರಜನಕ, ನೀರು, ಸಕ್ಕರೆ ಅನ್ನೋದು ಏನಿದೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. So option C is the right answer. Next ಹದಿನಾರನೇ ಒಂದು ಪ್ರಶ್ನೆ, ದ್ರವ್ಯದ ಕಣಗಳ ಗುಣಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಸೊ ದ್ರವ್ಯದ ಒಂದು ಕಣಗಳ ಗುಣಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅದರಲ್ಲಿ ಯಾವ ಹೇಳಿಕೆ ಕರೆಕ್ಟ್ ಇದೆ ಅಂತ. ಸೊ ಆಪ್ಷನ್ ಒಂದು ದ್ರವ್ಯದ ಸಾರಿ ಒಂದನೇ ಹೇಳಿಕೆ, ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶಗಳು ಕಂಡುಬರುತ್ತವೆ. ಎರಡನೇ ಒಂದು ಹೇಳಿಕೆ, ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ಮೂರನೇ ಸ್ಟೇಟ್ಮೆಂಟ್, ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿ ಇರುತ್ತವೆ. ನಾಲ್ಕನೇ ಒಂದು ಸ್ಟೇಟ್ಮೆಂಟ್, ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುವುದಿಲ್ಲ ಅನ್ನೋದು. ಸೊ ಇದಕ್ಕೆ ಇದರಲ್ಲಿ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ, ಸೊ ಆಯ್ಕೆ ಮೂರು ನೋಡಿ, ಇಲ್ಲಿ ಒಂದು, ಎರಡು ಮತ್ತು ಮೂರು ಸ್ಟೇಟ್ಮೆಂಟ್ ಏನಿದೆ ಅಂದ್ರೆ ಸ್ಟಾರ್ಟಿಂಗ್ ಇಂದ ಮೂರು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ನಾಲ್ಕನೇ ಒಂದು ಸ್ಟೇಟ್ಮೆಂಟ್ ಏನಿದೆ ಇದು ರಾಂಗ್ ಆಗಿದೆ. ಸೊ ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನೇಳನೇ ಒಂದು ಪ್ರಶ್ನೆ, ಸಸ್ಯ ಜೀವಕೋಶದ ಕೋಶ ಭಿತ್ತಿಯಲ್ಲಿರುವ ರಾಸಾಯನಿಕ ವಸ್ತು ಯಾವುದು? ಸಸ್ಯ ಜೀವಕೋಶ ಏನಿದೆ ಅದರ ಒಂದು ಕೋಶ ಭಿತ್ತಿಯಲ್ಲಿ ಇರ್ತಕ್ಕಂತಹ ಒಂದು ರಾಸಾಯನಿಕ ವಸ್ತು ಯಾವುದು, ಯಾವ ವಸ್ತುವನ್ನ ನಾವು ನೋಡ್ಬೋದು ಅಂತ. ಸೊ ಆಪ್ಷನ್ ಸಿ ಸೆಲ್ಯುಲೋಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಸಸ್ಯ ಜೀವಕೋಶದ ಕೋಶ ಭಿತ್ತಿಯಲ್ಲಿ ಇರ್ತಕ್ಕಂತಹ ಒಂದು ರಾಸಾಯನಿಕ ವಸ್ತು ಅಂತ ಬಂದಾಗ ಸೆಲ್ಯುಲೋಸ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹದಿನೆಂಟನೇ ಒಂದು ಪ್ರಶ್ನೆ, ಸ್ಥಿರ ಅನುಪಾತಗಳ ನಿಯಮವನ್ನ ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಪ್ರಶ್ನೆ ಒಂದ್ಸಲ, ಸ್ಥಿರ ಅನುಪಾತಗಳ ನಿಯಮವನ್ನ ಯಾವ ವಿಜ್ಞಾನಿ ಪ್ರತಿಪಾದಿಸಿದ್ರು ಅಂತ. ಸೊ ಆಪ್ಷನ್ ಬಿ ಅಥವಾ ಎರಡನೇ option Joseph L Proust, Joseph L Proust ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇವ್ರು ಏನ್ ಮಾಡ್ತಾರೆ, ಸ್ಥಿರ ಅನುಪಾತಗಳ ನಿಯಮವನ್ನ ಪ್ರತಿಪಾದನೆ ಮಾಡ್ತಾರೆ. ಸೊ ಆಪ್ಷನ್ ಎರಡು. ನೆಕ್ಸ್ಟು ಹತ್ತೊಂಬತ್ತನೇ ಒಂದು ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಒಂದು ಅಪರಿಚಿತ ವಸ್ತುವನ್ನ ಗಮನಿಸ್ತಾನೆ. ಆ ವಸ್ತುವಿನ ಲಕ್ಷಣಗಳು ಹೀಗಿವೆ. ಆ ವಸ್ತು ನಿರ್ದಿಷ್ಟ ಆಕಾರ ಮತ್ತೆ ನಿರ್ದಿಷ್ಟ ಗಾತ್ರವನ್ನ ಹೊಂದಿದೆ. ಹಾಗಾದರೆ ಆ ವಸ್ತುವು ದ್ರವ್ಯದ ಈ ವಿಧಾನವಾಗಿದೆ. ಅಂದ್ರೆ ಒಬ್ಬ ಹುಡುಗ ಶ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ವಸ್ತುವನ್ನ ನೋಡ್ತಾನೆ. ಆ ವಸ್ತು ಹೇಗಿರುತ್ತೆ ಅಂತಂದ್ರೆ ಆ ನಿರ್ದಿಷ್ಟವಾಗಿರ್ತಕ್ಕಂತಹ ಒಂದು ಆಕಾರ ಮತ್ತೆ ಗಾತ್ರವನ್ನ ಹೊಂದಿರುತ್ತೆ. ಆ ಒಂದು ವಸ್ತುವು ದ್ರವ್ಯದ ಯಾವ ವಿಧಾನವಾಗಿದೆ ಅನ್ನೋದು ಪ್ರಶ್ನೆ. ಸೊ ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಆಪ್ಷನ್ ಬಂದ್ಬಿಟ್ಟು ಆಯ್ಕೆ ಮೂರು ಘನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಅದಕ್ಕೆ ನಿರ್ದಿಷ್ಟ ಆಕಾರ ಇದೆ, ಗಾತ್ರ ಇದೆ ಅಂತಂದಾಗ ಆಬ್ವಿಯಸ್ಲಿ ಅದು ಏನು ಘನ ವಿಧಾನ, ಘನ ಸ್ಥಿತಿಯಲ್ಲಿ ಇರುವಂಥದ್ದು, ಘನ ವಿಧಾನವಾಗಿರುವಂಥದ್ದು. ನೆಕ್ಸ್ಟು ಇಪ್ಪತ್ತನೇ ಒಂದು ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಅಸಿಟೋನ್ ಮತ್ತು ನೀರನ್ನು ಪ್ರತ್ಯೇಕಿಸಲು ಆಂಶಿಕ ಆಸನ ವಿಧಾನ ಬಳಸುವನು. ಮಿಶ್ರಣದಲ್ಲಿರುವ ಘಟಕಗಳು ಈ ಗುಣದಿಂದ ಪ್ರತ್ಯೇಕಗೊಳ್ಳುವುವು ಅಂತ ಯಾವ ವಿಧಾನದಿಂದ ಡಿವೈಡ್ ಆಗುತ್ತೆ ಆ ಎರಡು ವಸ್ತುಗಳು ಅನ್ನೋದು ಕ್ವೆಶ್ಚನ್ನು. ಸೊ ಯಾವ ವಸ್ತುವಿನಿಂದ ಅಂತ ಹೇಳಿದ್ರೆ, ಸೊ ಯಾವ ಗುಣದಿಂದ ಅಂತ ಹೇಳಿದ್ರೆ ಆಪ್ಷನ್ ಸಿ ದ್ರವಣ ಬಿಂದುವಿನಿಂದ ಏನಾಗುತ್ತೆ, ಎರಡು ವಸ್ತುಗಳು ಬೇರೆ ಬೇರೆ ಆಗುತ್ತೆ ಅನ್ನೋದು, ಪ್ರತ್ಯೇಕಗೊಳ್ತವೆ ಅಂತ ಹೇಳಿದ್ರೆ. ಸೊ ಆಪ್ಷನ್ ಸಿ ದ್ರವಣ ಬಿಂದು. ನೆಕ್ಸ್ಟು ಇಪ್ಪತ್ತೊಂದನೇ ಪ್ರಶ್ನೆ, ಎಲೆಕ್ಟ್ರಾನ್ ಬ ಎಲೆಕ್ಟ್ರಾನ್ ಬಗ್ಗೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸೊ ಎಲೆಕ್ಟ್ರಾನ್ಗಳ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾವ ಸ್ಟೇಟ್ಮೆಂಟ್ ರಾಂಗ್ ಆಗಿದೆ ಅನ್ನೋದು. ಸೊ ನೋಡಿ ಇಲ್ಲಿ ಈ ನಾಲ್ಕು ಸ್ಟೇಟ್ಮೆಂಟ್ ಈ ರೀತಿ ಕೊಟ್ಟಿದ್ದಾರೆ. ಇದರಲ್ಲಿ ಆಪ್ಷನ್ ಬಿ ಸ್ಟೇಟ್ಮೆಂಟ್ ನೋಡಿ, ಎಲೆಕ್ಟ್ರಾನ್ ದ್ರವ್ಯರಾಶಿಯು ನ್ಯೂಟ್ರಾನ್ ದ್ರವ್ಯರಾಶಿಗೆ ಸಮಾನವಾಗಿರುತ್ತದೆ. ಸೊ ಈ ಸ್ಟೇಟ್ಮೆಂಟ್ ಏನಿದೆ ಈ ಎಲೆಕ್ಟ್ರಾನ್ ಬಗ್ಗೆ ಹೇಳಿರ್ತಕ್ಕಂತಹ ಒಂದು ಹೇಳಿಕೆಗಳಲ್ಲಿ ರಾಂಗ್ ಸ್ಟೇಟ್ಮೆಂಟ್ ಆಗಿರುತ್ತೆ. ಹಾಗಾಗಿ ಈ ಕ್ವೆಶನ್ಗೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತೆರಡನೇ ಒಂದು ಪ್ರಶ್ನೆ, ಎ ಏಳು ಎನ್ ಘಾತಾಂಕ ಹದಿನೈದು ಮತ್ತು ಏಯ್ಟಿ ಘಾತಾಂಕ ಎಂಬತ್ತರ ಘಾತಾಂಕ ಹದಿನಾರರ ಜೋಡಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಇಲ್ಲಿ ಸಮಸ್ಥಾನಿಗಳು, ಐಸೋಬಾರ್ಗಳು, ಐಸೋಟೋನ್ಗಳು ಇವುಗಳಲ್ಲಿ ಯಾವುದು ಕೂಡ ಅಲ್ಲ ಅಂತ ಇದೆ. ಸೊ ಆಪ್ಷನ್ ಮೂರು ಸಿ ಅಥವಾ ಆಪ್ಷನ್ ಮೂರು ಐಸೋಟೋನ್ಗಳು ಅನ್ನೋದು ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ದ್ರವ್ಯಗಳು ಕುದಿಯುವ ಕ್ರಿಯೆಯ ಮೂಲಕ ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾಗುವಾಗ ಅದರ ತಾಪಮಾನ ಹೇಗಿರುತ್ತೆ, ಕಡಿಮೆ ಆಗುತ್ತಾ, ಹೆಚ್ಚಾಗುತ್ತಾ ಅಥವಾ ಸ್ಥಿರವಾಗಿರುತ್ತಾ ಅನ್ನೋದು ಕ್ವೆಶನ್ನು. ಸೊ ಇದಕ್ಕೆ ಆಪ್ಷನ್ ಸಿ ಸಿ ಸ್ಥಿರವಾಗಿರುತ್ತದೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ದ್ರವ್ಯಗಳು ಕುದಿ ಕುದಿಯುವಂತಹ ಒಂದು ಕ್ರಿಯೆಯ ಮುಖಾಂತರ ದ್ರವ ಸ್ಥಿತಿಯಿಂದ ಲಿಕ್ವಿಡ್ ಇಂದ ಅನಿಲ ಸ್ಥಿತಿಗೆ ಬದಲಾಗಬೇಕಾದ್ರೆ ಅದರ ತಾಪಮಾನ ಏನಿರುತ್ತೆ ಅಂತ ಹೇಳಿದ್ರೆ ಸ್ಥಿರವಾಗಿರುತ್ತೆ, ಯಾವ ಹೆಚ್ಚು ಆಗೋದಿಲ್ಲ ಕಡಿಮೆನೂ ಆಗೋದಿಲ್ಲ, ಸ್ಥಿರವಾಗಿರುತ್ತೆ ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೈದನೇ ಒಂದು ಪ್ರಶ್ನೆ, ಸಮುದ್ರದ ನೀರಿನಿಂದ ಉಪ್ಪನ್ನ ಬೇರ್ಪಡಿಸುವಂತಹ ಒಂದು ವಿಧಾನ ಯಾವುದು? ಯಾವ ವಿಧಾನದಿಂದ ಉಪ್ಪನ್ನ ಸಮುದ್ರದ ನೀರಿನಿಂದ ಡಿವೈಡ್ ಮಾಡ್ತಾರೆ ಅಥವಾ ಪ್ರತ್ಯೇಕ ಮಾಡ್ತಾರೆ, ಬೇರ್ಪಡಿಸ್ತಾರೆ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ ಡಿ ಸ್ಫಟಿಕೀಕರಣ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಸ್ಫಟಿಕೀಕರಣ ಅಂತಕ್ಕಂತಹ ಒಂದು ಮೆಥಡ್ ಇಂದ ಏನ್ ಮಾಡ್ತಾರೆ, ಉಪ್ಪನ್ನ ಸಮುದ್ರದ ಒಂದು ನೀರಿನಿಂದ ಡಿವೈಡ್ ಮಾಡ್ತಾರೆ, ಬೇರ್ಪಡಿಸ್ತಾರೆ ಅನ್ನೋದು. ಸೊ ಮುಂದಿನ ಒಂದು ಪ್ರಶ್ನೆ, ಅಯೋಡಿನ್ ಐಸೋಟೋಪ್ ಅನ್ನ ಈ ರೋಗದ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಯಾವ ರೋಗಕ್ಕೆ ಅಯೋಡಿನ್ ಐಸೋಟೋಪ್ ಅನ್ನ ಬಳಸ್ತಾರೆ ಅನ್ನೋದು. ಸೊ ಇದಕ್ಕೆ ಆಪ್ಷನ್ ಎ ಗಳಗಂಡ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಒಬ್ಬ ವಿದ್ಯಾರ್ಥಿಯು ನೂರು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕುದಿಯುತ್ತಿರುವ ದ್ರವವನ್ನು ವೀಕ್ಷಿಸ್ತಾ ಇದ್ದಾನೆ. ಅದು ಈ ವಿಧದ ದ್ರವವಾಗಿದೆ. ಯಾವ ರೀತಿಯಾಗಿರ್ತಕ್ಕಂತಹ ಒಂದು ದ್ರವ ದ್ರವವನ್ನು ವಿದ್ಯಾರ್ಥಿ ನೋಡ್ತಾ ಇದ್ದಾನೆ ಅನ್ನೋದು ಕ್ವೆಶನ್ನು. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಬಂದು ಶುದ್ಧವಾದ ನೀರು ಅನ್ನೋದು ಆನ್ಸರ್ ಆಗುತ್ತೆ. ಸೊ ನೂರು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕುದೀತಾ ಇರ್ತಕ್ಕಂತಹ ಒಂದು ದ್ರವ, ಸೊ ಆ ಒಂದು ದ್ರವ ಯಾವ ವಿಧವಾಗಿರ್ತಕ್ಕಂತಹ ಒಂದು ದ್ರವ ಆಗಿದೆ ಅಂತ ಹೇಳಿದ್ರೆ ಶುದ್ಧ ನೀರು, ಶುದ್ಧವಾಗಿರ್ತಕ್ಕಂತಹ ಒಂದು ನೀರು, ಆಪ್ಷನ್ ಸಿ.
ನೆಕ್ಸ್ಟು ಇಪ್ಪತ್ತೆಂಟನೇ ಪ್ರಶ್ನೆ, ಆಸವನ ಕ್ರಿಯಾ ಒಳಗೊಂಡ ಹಂತಗಳು ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಆಸವನ ಕ್ರಿಯಾ ಒಳಗೊಂಡಂತಹ ಹಂತಗಳು ಯಾವುದು ಅನ್ನೋದು. ಸೊ ಇಪ್ಪತ್ತ ಎಂಟನೇ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದು ಆಪ್ಷನ್ ಎ ದ್ರವೀಕರಣ ಮತ್ತು ನನ್ ದ್ರವೀಕರಣ ನಂತರ ಆವೀಕರಣ ಅನ್ನೋದು ಆನ್ಸರ್ ಆಗುತ್ತೆ, ಆಪ್ಷನ್ ಎ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನೀರಿನ ಒಂದು ಅಣುಸೂತ್ರ, ಇದು ಬಹಳ ಈಸಿ, ಎಲ್ರಿಗೂ ಗೊತ್ತಿರುತ್ತೆ. Option C H two O ಅನ್ನೋದು ನೀರಿನ ಒಂದು ಅಣುಸೂತ್ರ ಅಥವಾ ನೀರಿನ ಒಂದು ಫಾರ್ಮುಲಾ ಆಗಿರುತ್ತೆ. ನೆಕ್ಸ್ಟು ಮೂವತ್ತನೇ ಒಂದು ಪ್ರಶ್ನೆ, ಕೆಲವು ವಸ್ತುಗಳನ್ನು ಅವುಗಳ ಕಣಗಳ ನಡುವಿನ ಆಕರ್ಷಣಾ ಬಲದ ಏರಿಕೆ ಕ್ರಮದಲ್ಲಿ ಜೋಡಿಸಲಾಗಿದೆ, ಅವು ಅವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ. ಅಂದರೆ ಏರಿಕೆ ಕ್ರಮದಲ್ಲಿ ಏನು ಜೋಡಿಸಿದ್ದಾರೆ, ಸೊ ಅದನ್ನು ನಾವು ಏನು ಮಾಡಬೇಕು, ಸರಿಯಾಗಿರ್ತಕ್ಕಂತಹ ಒಂದು ಫಾರ್ಮಲ್ಲಿ ಜೋಡಿಸಿ ನಾವು ಆನ್ಸರ್ನ ಹೇಳಬೇಕಾಗುತ್ತೆ. ಯಾವುದ್ರದ್ದು ಅಂತ ಹೇಳಿದರೆ ವಸ್ತುಗಳ ಕಣಗಳ ನಡುವಿನ ಆಕರ್ಷಣಾ ಬಲದ ಒಂದು ಏರಿಕೆ ಕ್ರಮ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಆಮ್ಲಜನಕ, ನೀರು, ಸಕ್ಕರೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮೂವತ್ತೊಂದನೇ ಒಂದು ಪ್ರಶ್ನೆ, ಆವಿಯಾಗುವಿಕೆಯ ಅರ್ಥ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಅಂದ್ರೆ ಆವಿಯಾಗುವಿಕೆ ಅಂದ್ರೆ ಏನು ಅಂತ, ಏನು ಆವಿಯಾಗುವಿಕೆ ಅಂತ ಹೇಳಿದ್ರೆ ಆಪ್ಷನ್ ಸಿ ನೋಡಿ, ವಸ್ತುಗಳು ಭೌತಿಕವಾಗಿ ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆ ಆಗೋದನ್ನ ನಾವು ಏನಂತ ಹೇಳಿ ಕರಿತೀವಿ, ಆವಿಯಾಗುವಿಕೆ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಮೂರು ಆವಿಯಾಗುವಿಕೆ ಅಂದ್ರೆ ವಸ್ತುಗಳು ಭೌತಿಕ ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆ ಆಗೋದು. ಮುಂದಿನ ಪ್ರಶ್ನೆ, ಈ ಧಾತುಗಳು ಹೊಂದಿರುವ seventy two Z N, seventy five A S ಮತ್ತು ಸೆವೆಂಟಿ ಫೋರ್ ಜಿ ಇ ಜಾತಿಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಸಿ ಅದೇ ಸಂಖ್ಯೆಯ ನ್ಯೂಟ್ರಾನ್ಗಳು ಅನ್ನೋ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಎಪ್ಪ ಮೂವತ್ನಾಲ್ಕನೇ ಪ್ರಶ್ನೆ, ಆಲ್ಫಾ ಕಣವನ್ನ ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಲ್ಫಾ ಕಣವನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳ್ಬಿಟ್ಟು ಕ್ವೆಶನ್ ಇರೋದು. So option D double charge helium ion ಅನ್ನೋದು ಆನ್ಸರ್ ಆಗುತ್ತೆ. ಸೊ ಆಲ್ಫಾ ಕಣವನ್ನ ಡಬಲ್ ಚಾರ್ಜ್ ಹೀಲಿಯಂ ಅಯಾನ್ ಅಂತಾನೂ ಕೂಡ ಕರೀತಾರೆ. ಸೊ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಎಲೆಕ್ಟ್ರಾನ್ ಅನ್ನ ಕಂಡು ಹಿಡಿದವರು ಯಾರು ಅಂತ ಕೇಳಿದ್ದಾರೆ. ಯಾರು ಎಲೆಕ್ಟ್ರಾನ್ ಅನ್ನ ಕಂಡು ಹಿಡಿದ್ರು ಅಂತ option B J J Thomson ಅನ್ನೋರು ಎಲೆಕ್ಟ್ರಾನ್ ಅನ್ನ ಕಂಡು ಹಿಡಿತಾರೆ. ಆಪ್ಷನ್ ಬಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮೂವತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನ ಉತ್ಪತನದ ಹಿಮ್ಮುಖ ಎಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎ ಸಬ್ಲಿಮೇಷನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಸಬ್ಲಿಮೇಷನ್. ನೆಕ್ಸ್ಟು ಮೂವತ್ತ ಏಳನೇ ಒಂದು ಪ್ರಶ್ನೆ, ಹಬೆಯಲ್ಲಿನ ಕಣಗಳು ಅಂದರೆ ಮುನ್ನೂರ ಮೂವತ್ತ ಮುನ್ನೂರ ಎಪ್ಪತ್ತ ಮೂರು ಕೆ ನೀರ್ ನೀರಾ ನೀರಾವಿಯಲ್ಲಿನ ಕಣಗಳು ಅಷ್ಟೇ ತಾಪದಲ್ಲಿರುವ ನೀರಿನ ಕಣಗಳಿಗಿಂತಲೂ ಅಧಿಕ ಶಕ್ತಿ ಹೊಂದಿರುತ್ತದೆ. ಇದಕ್ಕೆ ಏನು ಕಾರಣ ಅನ್ನೋದು ಕ್ವೆಶನ್ನು. ಸೊ ಏನು ಕಾರಣ ಅಂತ ಹೇಳಿದ್ರೆ ಆಪ್ಷನ್ ಬಿ ನೀರಿನ ಆವೀಕರಣ ಗುಪ್ತೋಷ್ಣ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮೂವತ್ತೆಂಟನೇ ಒಂದು ಪ್ರಶ್ನೆ, ಡಾಲ್ಟನ್ನ ಸಿದ್ಧಾಂತದ ಪ್ರಕಾರ ಡ್ಯಾಶ್ ಅಭೇದ್ಯ ಮತ್ತು ನಾಶಪಡಿಸಲಾಗದ್ದು ಅಂತ ಕೇಳಿದ್ದಾರೆ. ಅಂದರೆ ಡಾಲ್ಟರ್ ಡಾಲ್ಟರ್ನ ಒಂದು ಥಿಯರಿ ಏನಿದೆ ಅದರ ಪ್ರಕಾರ ಅಭೇದ್ಯ ಮತ್ತು ನಾಶಪಡಿಸಲಾಗದೇ ಇರುವಂಥದ್ದು ಯಾವುದು ಅನ್ನೋದು ಕ್ವೆಶನ್ನು. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಪರಮಾಣು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಮೂವತ್ತೊಂಬತ್ತನೇ ಪ್ರಶ್ನೆ, ದ್ರವ್ಯಗಳ ಮತ್ತು ಅವುಗಳ ಉದಾಹರಣೆಯ ಆಧಾರದ ಮೇಲೆ ಸರಿಯಾದ ಜೋಡಿಯನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ನೋಡಿ, ಇಲ್ಲಿ ಘನ, ಮರದ ತುಂಡು, ದ್ರವ, ಹಾಲು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಘನ ಅಂದ್ರೆ ಗಟ್ಟಿಯಾಗಿರ್ತಕ್ಕಂತಹ ಒಂದು ವಸ್ತು, ದ್ರವ ಬಂದು ಲಿಕ್ವಿಡ್ ರೂಪದಲ್ಲಿರುತ್ತೆ. ಸೊ ಹಾಲು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. So option B. ಮುಂದಿನ ಪ್ರಶ್ನೆ ನಲವತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಬೇರ್ಪಡಿಸುವಿಕೆ ವಿಧಾನವನ್ನ ಕಬ್ಬಿಣ ಮತ್ತು ತಾಮ್ರದ ಚೂರುಗಳು ಚೂರುಗಳ ಮಿಶ್ರಣವನ್ನ ಬೇರ್ಪಡಿಸಲು ಬಳಸ್ತಾರೆ? ಸೊ ಯಾವುದನ್ನ ನಾವು ಕಬ್ಬಿಣ ಮತ್ತು ತಾಮ್ರದ ಚೂರುಗಳನ್ನ ಪ್ರತ್ಯೇಕಿಸೋದಕ್ಕೆ ಬಳಸ್ತೀವಿ ಅಂತ ಪ್ರಶ್ನೆ ಕೇಳಿರೋದು. ಸೊ ಇದಕ್ಕೆ ಆಪ್ಷನ್ ಡಿ ಅಯಸ್ಕಾಂತೀಯ ಪ್ರತ್ಯೇಕತೆ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ನಲವತ್ತೊಂದನೇ ಪ್ರಶ್ನೆ, ಉಪ್ಪನ್ನ ಉಪ್ಪಿನ ದ್ರಾವಣದಿಂದ ಬೇರ್ಪಡಿಸುವ ವಿಧಾನಗಳು ಯಾವುದು ಅಂತ. ಉಪ್ಪನ್ನ ಉಪ್ಪಿನ ಒಂದು ದ್ರಾವಣದಿಂದ ಬೇರ್ಪಡಿಸೋದಕ್ಕೆ ಯಾವ ಮೆಥಡ್ ಅನ್ನ ಯೂಸ್ ಮಾಡ್ತೀವಿ? ಸ್ಫಟಿಕೀಕರಣ, ಆಸವನ, ಸೋಸುವಿಕೆ ಮತ್ತೆ ಆವೀಕರಣ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಆಪ್ಷನ್ ಡಿ ಒಂದು ಮತ್ತೆ ನಾಲ್ಕು ಅಂತ. ಸ್ಫಟಿಕೀಕರಣ ಮತ್ತೆ ಆವೀಕರಣವನ್ನ ಈ ಮೆಥಡ್ ಅನ್ನ ನಾವು ಬಳಸ್ತೀವಿ. ನಲವತ್ತೆರಡನೇ ಒಂದು ಪ್ರಶ್ನೆ, ಒಂದು ಲೋಟ ನೀರಿಗೆ ಒಂದು ಚಮಚ ಉಪ್ಪನ್ನು ಸೇರಿಸಿ ಬೆರೆಸಿ ತಯಾರಿಸಿದ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಸಿ ದ್ರಾವಣ. ಒಂದು ಲೋಟ ನೀರಿಗೆ ಒಂದು ಚಮಚ ಉಪ್ಪನ್ನು ಸೇರಿಸಿ ಬೆರೆಸಿ ತಯಾರಿಸಿದ ವಸ್ತುವಿಗೆ ನಾವು ದ್ರಾವಣ ಅಂತ ಹೇಳ್ತೀವಿ. ಮುಂದಿನ ಪ್ರಶ್ನೆ ನಲವತ್ಮೂರನೇ ಪ್ರಶ್ನೆ, ರುದರ್ಫೋರ್ಡ್ ರವರ ಪರಮಾಣು ಮಾದರಿಗೆ ಸಂಬಂಧಿಸಿದಂತೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಮೊದಲನೇ ಹೇಳಿಕೆ, ಪರಮಾಣುವಿನ ಕೇಂದ್ರವು ಋಣಾವೇಶವನ್ನ ಹೊಂದಿದ್ದು ಅದನ್ನ ನ್ಯೂಕ್ಲಿಯಸ್ ಎನ್ನುವರು. ಎರಡನೇ ಒಂದು ಹೇಳಿಕೆ, ಎಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ನ ಸುತ್ತ ವೃತ್ತಾಕಾರದ ಪಥದಲ್ಲಿ ಸುತ್ತುತ್ತವೆ. ಮೂರನೇ ಒಂದು ಹೇಳಿಕೆ, ಪರಮಾಣುವಿನ ಗಾತ್ರಕ್ಕೆ ಹೋಲಿಸಿದರೆ ನ್ಯೂಕ್ಲಿಯಸ್ನ ಗಾತ್ರವು ತುಂಬಾ ಚಿಕ್ಕದಾಗಿರುತ್ತದೆ. ನಾಲ್ಕನೇ ಒಂದು ಹೇಳಿಕೆ, ಪರಮಾಣುವಿನ ಕೇಂದ್ರವು ಧನಾವೇಶವನ್ನ ಹೊಂದಿದ್ದು ಅದನ್ನ ನ್ಯೂಕ್ಲಿಯಸ್ ಎನ್ನುವರು ಅನ್ನೋದು. ಸೊ ಈ ಇಷ್ಟು ಸ್ಟೇಟ್ಮೆಂಟ್ಗಳಲ್ಲಿ ಸರಿಯಾದಂತಹ ಒಂದು ಸ್ಟೇಟ್ಮೆಂಟ್ ಯಾವುದು ಅನ್ನೋದು ಕ್ವೆಶನ್ನು. ಸೊ ಇದಕ್ಕೆ ಆಪ್ಷನ್ ಒಂದು ಕೇವಲ ಒಂದು ಮಾತ್ರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎಷ್ಟನೇ ಕ್ವೆಶನ್ ಇದು? ಫಾರ್ಟಿ ತ್ರೀ ಕ್ವೆಶನ್ಗೆ ಆಪ್ಷನ್ ಎ. ಇಲ್ಲಿ ಮೊದಲನೇ ಒಂದು ಸ್ಟೇಟ್ಮೆಂಟ್ ಏನಿದೆಯಲ್ಲ ಇದು ಮಾತ್ರ ಕರೆಕ್ಟ್ ಆಗಿರ್ತಕ್ಕಂಥದ್ದು. ಸೊ ಉಳಿದ ಎಲ್ಲ ಸ್ಟೇಟ್ಮೆಂಟ್ಸ್ಗಳು ಕೂಡ ಏನು ರಾಂಗ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಪರಮಾಣು ರಚನೆಯ ಮಾದರಿಯನ್ನ ಪ್ರಸ್ತಾಪಿಸಿದ ಮೊದಲ ವಿಜ್ಞಾನಿ ಯಾರು ಅನ್ನೋದು ಕ್ವೆಶನ್. ಯಾವ ವಿಜ್ಞಾನಿ ಮೊದಲ ಬಾರಿಗೆ ಪರಮಾಣು ರಚನೆಯ ಒಂದು ಮಾದರಿಯನ್ನ ಪ್ರಸ್ತಾಪ ಮಾಡ್ತಾರೆ ಅನ್ನೋದು. So option B J J Thomson ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನಲವತ್ತೈದನೇ ಒಂದು ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನ ಗಮನವಿಟ್ಟು ಓದಿ ದ್ರವ್ಯಗಳ ಅಂತಸ್ಥಿತಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಇದೆ. ಸೊ ನೋಡಿ ಇಲ್ಲಿ ಈ ರೀತಿ ನಾಲ್ಕು ಹೇಳಿಕೆಗಳು. ಸೊ ಈ ನಾಲ್ಕು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದನ್ನ ನಾವು ಹೇಳಬೇಕಾಗುತ್ತೆ. ಎಷ್ಟನೇ ಕ್ವಶನ್? ನಲವತ್ತೈದನೇ ಪ್ರಶ್ನೆ. ಸೊ ಈ ನಲವತ್ತೈದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ ಅನ್ನೋದು ಆನ್ಸರ್ ಆಗುತ್ತೆ. ವಸ್ತುಗಳು ಘನದಿಂದ ದ್ರವಕ್ಕೆ ಬದಲಾಗುವುದನ್ನು ನಾವು ದ್ರವಣ ಅಂತ ಹೇಳ್ತೀವಿ, ಇದು ಕೂಡ ಕರೆಕ್ಟು. ವಸ್ತುಗಳು ಘನದಿಂದ ದ್ರವಕ್ಕೆ ಬದಲಾಗುವುದನ್ನು ಘನೀಕರಣ ಅಂತ ಹೇಳ್ತೀವಿ, ಅದು ಕೂಡ ಕರೆಕ್ಟು. ವಸ್ತುಗಳು ದ್ರವದಿಂದ ಘನಕ್ಕೆ ಬದಲಾಗುವುದನ್ನು ದ್ರವಣ ಅಂತ ಹೇಳ್ತೀವಿ. ಸೊ ಈ ಮೇಲಿನ ಎಲ್ಲವೂ ಕೂಡ ಕರೆಕ್ಟು. ಸೊ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. ನಲವತ್ತಾರನೇ ಒಂದು ಪ್ರಶ್ನೆ, ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ನೊಂದಿಗಿನ ಕ್ರಿಯೆಯಲ್ಲಿ ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಉಂಟಾಗುತ್ತದೆ. ರಾಶಿ ಸಂರಕ್ಷಣಾ ನಿಯಮದ ಪ್ರಕಾರ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದು ಕ್ವೆಶನ್ನು. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಸಿ ಇಲ್ಲಿ ಆನ್ಸರ್ ಆಗುತ್ತೆ. ಪ್ರತಿವರ್ತಕಗಳ ರಾಶಿಯು ಉತ್ಪನ್ನಗಳ ರಾಶಿಗೆ ಸಮಾನ ಸಮವಾಗಿದೆ, ಅದು ಈಕ್ವಲ್ ಆಗಿದೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ನಲವತ್ತೇಳನೇ ಪ್ರಶ್ನೆ, ಘನವಸ್ತುವು ತಾಪದ ಡ್ಯಾಶ್ ತಾಪದಲ್ಲಿ ದ್ರವವಾಗುತ್ತವೆ. ಘನವಸ್ತು ಯಾವ ಒಂದು ತಾಪದಲ್ಲಿ ದ್ರವವಾಗಿ ಬದಲಾವಣೆ ಆಗುತ್ತೆ ಅನ್ನೋದು ಆಪ್ಷನ್ ಎ ಕರಗುವ ಬಿಂದು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನಲವತ್ತೆಂಟನೇ ಪ್ರಶ್ನೆ, ಆಲ್ಕೋಹಾಲ್ ಮತ್ತು ನೀರು ಸಂಪೂರ್ಣ ಬೇರೆಯಾಗುವ ದ್ರವಗಳಾಗಿದ್ದು ಇದು ಒಂದೇ ರೀತಿಯ ದ್ರವವಾಗಿ ಕಾಣಿಸುತ್ತದೆ. ಈ ದ್ರವಗಳ ಮಿಶ್ರಣ ಬೇರ್ಪಡಿಸುವ ಬಳಸುವ ಬೇರ್ಪಡಿಸಲು ಬಳಸುವ ವಿಧಾನ ಯಾವುದು ಅಂತ. ಅಂದರೆ ಆಲ್ಕೋಹಾಲ್ ಮತ್ತು ನೀರನ್ನು ಬೇರೆ ಬೇರೆಯಾಗಿ ಪ್ರತ್ಯೇಕ ಮಾಡ್ತ ಮಾಡೋದಕ್ಕೆ ಬಳಸ್ತಕ್ಕಂತಹ ಒಂದು ಮೆಥಡ್ ಏನು, ಯಾವ ಮೆಥಡನ್ನು ನಾವು ಬಳಸ್ತೀವಿ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ ಸಿ ಆಂಶಿಕ ಆಸವನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಅಥವಾ ಆಂಶಿಕ ಆಸವನ. ನೆಕ್ಸ್ಟು ನಲವತ್ತೊಂಬತ್ತನೇ ಒಂದು ಪ್ರಶ್ನೆ, ಇತ್ತೀಚೆಗೆ ನಿಮ್ಮ ಗ್ರಾಮ ಪಂಚಾಯಿತಿಯವರು ಮನೆ ಮನೆಗೆ ಒಂದೊಂದು ಹಸಿರು ಮತ್ತು ನೀಲಿ ಕಸದ ಡಬ್ಬವನ್ನು ನೀಡಲು ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ಈ ಎರಡನ್ನ ಕೊಡ್ತಾರೆ, ಹಸಿರು ಮತ್ತು ನೀಲಿ ಕಸದ ಒಂದು ಬುಟ್ಟಿಯನ್ನು ಏನಕ್ಕೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಆಪ್ಷನ್ ಎ ಹಸಿ ಕಸ ಮತ್ತು ಒಣ ಕಸವನ್ನು ಪ್ರತ್ಯೇಕವಾಗಿ ಸಂಗ್ರಹಿಸಿ ಅವರಿಗೆ ಕೊಡೋದಕ್ಕೆ ವಾಪಸ್ಸು, ಅದಕ್ಕೋಸ್ಕರ ನಮ್ಗೆ ಏನು ಮಾಡ್ತಾರೆ, ಹಸಿರು ಮತ್ತು ನೀಲಿ ಕಸದ ಒಂದು ಬುಟ್ಟಿಯನ್ನು ಕೊಡ್ತಾರೆ. ಸೊ ಆಪ್ಷನ್ ಎ. ಕೊನೆಯ ಒಂದು ಪ್ರಶ್ನೆ ಐವತ್ತನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆಯ ಅನಿಲ ಉತ್ಪನ್ನಗಳನ್ನು ಈ ಚಿಹ್ನೆಯ ಮೂಲಕ ಪ್ರತಿನಿಧಿಸಲಾಗುತ್ತದೆ. ಯಾವ ಒಂದು ಸಿಂಬಲ್ ಮುಖಾಂತರ ರಾಸಾಯನಿಕ ಕ್ರಿಯೆಯ ಅನಿಲ ಉತ್ಪನ್ನಗಳನ್ನು ನಮಗೆ ತೋರಿಸ್ತಾರೆ ಅನ್ನೋದು. ಸೊ ಆಪ್ಷನ್ ಎ ಮೇಲ್ಮುಖ ಬಾಣದ ಗುರುತು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.